HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್.
ರೈತರ ಹೋರಾಟದ ಫಲ, ಜೋಳ ಖರೀದಿಗೆ ಸರ್ಕಾರ ಆದೇಶ. ಬಿಳಿ ಸುಳಿ ರೋಗಕ್ಕೆ ಪರಿಹಾರ ನೀಡಲಿ ರೈತ ಸಂಘದ ಕಣಗಾಲ್ ಮೂರ್ತಿ ಆಗ್ರಹ. ದಿನದಿಂದ ದಿನಕ್ಕೆ ಹೆಚ್ಚಳವಾಗುತ್ತಿರುವ ಕಾಫಿ ದರ, ಮಲೆನಾಡು ಭಾಗದಲ್ಲಿ ಹೆಚ್ಚುತ್ತಿರುವ ಕಾಫಿ ಕಳವು ಪ್ರಕರಣ, ಸೂಕ್ತ ಭದ್ರತೆಗಾಗಿ ಬೆಳೆಗಾರರ ಆಕ್ರೋಶ. ಗೋಗಳ್ಳರಿಗೆ ಕಾಂಗ್ರೆಸ್ ಸರ್ಕಾರದಿಂದ ಸಹಕಾರ, ದ್ವಿವಿಧಿ ನೀತಿಗೆ ವಿಶ್ವ ಹಿಂದೂ ಪರಿಷತ್ ಖಂಡನೆ. ಡಿಸೆಂಬರ್ ಒಂಬತ್ತರಂದು ನಗರದಲ್ಲಿ ಬೃಹತ್ ಪ್ರತಿಭಟನೆ, ಮಹಿಪಾಲ್ ಹೇಳಿಕೆ.
ರೈತ ಸಂಘದ ಹೋರಾಟದ ಪರಿಣಾಮ ಮೆಕ್ಕೆಜೋಳಕ್ಕೆ ಪ್ರತಿ ರೈತನಿಂದ ಐವತ್ತು ಕ್ವಿಂಟಾಲ್ ಖರೀದಿ ಆದೇಶ ಹೊರಡಿಸಿದ್ದು, ಕೂಡಲೇ ಖರೀದಿ ಕೇಂದ್ರ ತೆರೆದು ಜೋಳ ಖರೀದಿ ಮಾಡಬೇಕು. ಜೊತೆಗೆ ಬಿಳಿ ಸುಳಿರೋಗಕ್ಕೆ ತುತ್ತಾಗಿರೋ ರೈತರಿಗೆ ಪರಿಹಾರ ದೊರಕಿಸಿಕೊಡಬೇಕೆಂದು ರೈತ ಸಂಘದ ಜಿಲ್ಲಾ ವರಿಷ್ಠರಾದ ಕಣಗಾಲ್ ಮೂರ್ತಿ ಮತ್ತು ತಾಲೂಕು ಅಧ್ಯಕ್ಷ ಮಂಜು ಬಿಟ್ಗೌಡನಹಳ್ಳಿ ಆಗ್ರಹಿಸಿದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ, ಜಿಲ್ಲೆಯಲ್ಲಿ ಕಳೆದ ವಾರದಿಂದ ಜೋರಾಗಿ ರೈತರ ಹೋರಾಟ ನಡೆದು ಕೊನೆಗೂ ಸರ್ಕಾರವನ್ನ ಕಾದಿರಿಸಿತು. ಮೆಕ್ಕೆಜೋಳ ಖರೀದಿ ಕೇಂದ್ರಗಳ ಸ್ಥಾಪನೆ ಮತ್ತು ಬಿಳಿ ಸುಳಿ ರೋಗದಿಂದ ನಷ್ಟ ಅನುಭವಿಸಿದ ರೈತರಿಗೆ ಪರಿಹಾರ ನೀಡಬೇಕೆಂದು ರೈತ ಸಂಘ ನಡೆಸಿದ ಅಹೋರಾತ್ರಿ ಧರಣಿ ಸತ್ಯಾಗ್ರಹದ ಪರಿಣಾಮ ರಾಜ್ಯ ಸರ್ಕಾರಕ್ಕೆ ಬೇಡಿಕೆಗಳನ್ನು ಪರಿಗಣಿಸುವುದರ ಹೊರತಾಗಿಯೂ ಬೇರೆ ಮಾರ್ಗ ಉಳಿಯಲಿಲ್ಲ. ಹಾಸನ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ರೈತ ಸಂಘದ ನೇತೃತ್ವದಲ್ಲಿ ತೀವ್ರವಾಗಿ ನಡೆದ ಧರಣಿ ಹಿನ್ನೆಲೆ ಜಿಲ್ಲಾಧಿಕಾರಿಗಳು ಕೆಎಂಎಫ್, ಎಪಿಎಂಸಿ, ಕೃಷಿ ಇಲಾಖೆ ಮತ್ತು ಆಹಾರ ಇಲಾಖೆ ಅಧಿಕಾರಿಗಳೊಂದಿಗೆ ಸಮಾಲೋಚನಾ ಸಭೆ ನಡೆಸಿದರು. ಈ ಸಭೆಯಲ್ಲಿ ಕೆಎಂಎಫ್ ಅಧಿಕಾರಿಗಳು ದಿನಾಂಕ ಒಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಿಂದಲೇ ಸರ್ಕಾರ ನಿಗದಿಪಡಿಸಿರುವ ಎರಡ್ ಸಾವಿರದ ನಾನೂರು ರೂಪಾಯಿ ಬೆಂಬಲ ದರಕ್ಕೆ ಪ್ರತಿ ರೈತನಿಗೆ ಕನಿಷ್ಠ ಐವತ್ತು ಕ್ವಿಂಟಾಲ್ ಮೆಕ್ಕೆಜೋಳ ಖರೀದಿಸುತ್ತೇವೆ ಎಂದು ಭರವಸೆ ನೀಡಿದ್ದಾರೆ ಎಂದರು. ಆದಾಗ್ಯೂ ಪ್ರಕ್ರಿಯೆ ಆರಂಭವಾಗುವ ವೇಳೆಯಲ್ಲಿ ಪ್ರತಿ ರೈತನಿಗೆ ಒಂದು ಹೆಕ್ಟೇರ್ಗೆ ಕೇವಲ ಇಪ್ಪತ್ತು ಕ್ವಿಂಟಾಲ್ ಮಾತ್ರ ಖರೀದಿಸುವ ಮಿತಿ ವಿಧಿಸಲಾಯಿತು. ಇದರಿಂದ ಮತ್ತೆ ಅಸಮಾಧಾನಗೊಂಡ ರೈತ ಸಂಘದ ಮುಖಂಡರು ದಿನಾಂಕ ಆರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರನ್ನ ನೇರವಾಗಿ ಭೇಟಿಯಾಗಿ ನಿಗದಿಪಡಿಸಿದಂತೆ ಐವತ್ತು ಕ್ವಿಂಟಾಲ್ ಖರೀದಿ ಮಾಡಲು ಹಾಗೂ ಬಿಳಿ ಸುಳಿ ರೋಗಕ್ಕೆ ತುತ್ತಾದ ಸುಮಾರು ಹನ್ನೆರಡು ಸಾವಿರ ರೈತರಿಗೆ ಪರಿಹಾರ ನೀಡುವಂತೆ ಮನವಿ ಸಲ್ಲಿಸಲಾಯಿತು ಎಂದರು. ಈ ಮನವಿಗೆ ತಕ್ಷಣ ಸ್ಪಂದಿಸಿದ ಮುಖ್ಯಮಂತ್ರಿ ಅವರು ಬಿಳಿ ಸುಳಿ ರೋಗ ಪೀಡಿತರಿಗೆ ಶೀಘ್ರದಲ್ಲೇ ಪರಿಹಾರ ಒದಗಿಸಲಾಗುವುದೆಂದು ಭರವಸೆ ನೀಡಿದರು. ಪ್ರತಿ ರೈತನಿಂದ ಐವತ್ತು ಕ್ವಿಂಟಾಲ್ ಮೆಕ್ಕೆಜೋಳ ಖರೀದಿಸಬೇಕೆಂದು ಸ್ಪಷ್ಟ ನಿರ್ದೇಶನ ನೀಡಲು ಮುಂದಾದರು ಎಂದರು. ಈ ಆದೇಶದೊಂದಿಗೆ ಹಾಸನ ಜಿಲ್ಲೆಯಾದ್ಯಂತ ತಕ್ಷಣ ಮೆಕ್ಕೆಜೋಳ ಖರೀದಿ ಕೇಂದ್ರಗಳನ್ನು ತೆರೆಯಬೇಕು, ರೈತರಿಂದ ನೇರವಾಗಿ ಖರೀದಿ ಪ್ರಕ್ರಿಯೆ ಸುಗಮವಾಗುವಂತೆ ಕ್ರಮ ಕೈಗೊಳ್ಳಬೇಕೆಂದು ರೈತ ಸಂಘ ಆಡಳಿತವನ್ನು ಒತ್ತಾಯಿಸಿದೆ. ಜೊತೆಗೆ ಬಿಳಿ ಸುಳಿ ರೋಗದಿಂದ ಪ್ರಭಾವಿತ ರೈತರಿಗೆ ಪರಿಹಾರ ಬಿಡುಗಡೆ ಆಗುವವರೆಗೂ ಹೋರಾಟ ಬಿಡೋದಿಲ್ಲ ಎಂದು ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ರೈತ ಸಂಘದ ಲಕ್ಷ್ಮಣ್, ಕೆಎಸ್ ಕಾಂತರಾಜ್, ಶೇಷಣ್ಣ ಇತರರು ಉಪಸ್ಥಿತರಿದ್ದರು. H C N News Hassan.
ಒಬ್ಬರು ತಹಸೀಲ್ದಾರ್ ಇದ್ದಾರೆ ಹಾಸನದಲ್ಲಿ, ಹಾಕಿ ದುಡ್ಡಿಗಾಗಿ ಬಂದವರು ಇಲ್ಲ ಯಾತಕ್ಕಾಗಿ ಬಂದಾರೆ ಅಂತ ಗೊತ್ತಿಲ್ಲ. ಏ ಓರಿ ಡಿ ಸಿಗೆ ಹೇಳಿ ಅಂತಾರೆ, ಓರಿ ಮಿನಿಸ್ಟ್ರಿಗೆ ಹೇಳಿ ಅಂತಾರೆ. ಅದು ಯಾಕೆ ಹಂಗೆ ಮಾತಾಡ್ತಾರೆ ಅಂತ ನಮಗೆ ಅರ್ಥ ಆಗಲ್ಲ. ಹಾಂ, ನೀವೇ ಈ ಆಮೇಲೆ ಇವರು ಈ ಎಂ ಪಿ ಆರು ಒಂದು ಎರಡು ಸತಿ ಬಂದರು, ಬಿಳಿ ಸುಳಿ ಬಗ್ಗೆ ನಾವು ಮಾತಾಡೇ ಮಾತಾಡ್ತೀವಿ ಅಂದ್ರೆ ನಿನ್ನೆ ಸಿ ಎಮ್ ಭೇಟಿ ಆಗ್ಬೇಕಾದ್ರೆ ಹತ್ರಕ್ಕೆ ಬಂದು, ಸರ್ ಅವತ್ತು ಹೇಳಿದ್ನಲ್ಲ ಸರ್, ಅಲ್ಲೂ ಹೆದರಿಕೆ ಅಂತ ಹೇಳ್ತಾನೆ ಪುಣ್ಯಾತ್ಮ. ಅವ್ರು ಅವ್ರು ನಮ್ಗಿಂತ ಚಿಕ್ಕವ್ರು, ಅವ್ರೇನು ದೊಡ್ಡರೇನಲ್ಲ, ಆದರೆ ಆ ಗಟ್ಸೆ ಎಲ್ಲ ಎಲ್ಲರ ಕಣ್ಣು ಬಿಟ್ಬಿಟ್ರೆ ಅಂತ ಹೇಳಿ. ಹ್ಞೂ ಇವು ಎಮ್ ಎಲ್ ಎ ಅಂತ ಲೆಕ್ಕಕ್ಕೆ ಇಲ್ಲ ಬಿಡಿ. ಹಾಸನದವ್ರು ಹಾಸನದವ್ರು ಅಷ್ಟೊಂದು ಜೋಳ ಐತೆ, ಅದು ಮಾತಾಡೇ ಇಲ್ಲ. ಸುಮ್ಮನೆ ಒಂದು ಹೊಲ್ತಕ್ಕೆ ಒಂದು ಫೋಟೋ ತೆಗಿಸ್ಕೊಂಡು ಬಂದಾರೆ ಅಷ್ಟು ಬಿಟ್ಟರೆ ಇವರೆಲ್ಲ ಕೆಲಸ ಮಾಡೋರಲ್ರಿ, ಇವರೆಲ್ಲ ರೈತರ ಪರ ಅಲ್ಲ ಇವರು. ಥೋ, ನಮಗೆ ಬೇಜಾರಾಗತ್ತೆ ಎಲ್ಲ ನೋಡಿ.
ಮಲೆನಾಡು ಭಾಗಗಳಲ್ಲಿ ದಿನದಿಂದ ದಿನಕ್ಕೆ ಕಾಫಿ ದರ ಹೆಚ್ಚಳವಾಗುತ್ತಿದ್ದಂತೆ ಇನ್ನೊಂದು ಕಡೆ ಕಾಫಿ ಕಳವು ಸಹ ಅಷ್ಟೇ ವೇಗವಾಗಿ ಕಳ್ಳತನವಾಗುತ್ತಿದೆ. ಇದರಿಂದ ಬೆಳೆಗಾರರ ಪರಿಸ್ಥಿತಿ ಹೇಳುತ್ತಿರದಾಗಿದೆ.
ಬೇಲೂರು ತಾಲೂಕಿನ ಚಿನ್ನೇನಹಳ್ಳಿ ಗ್ರಾಮದ ಮಧು ಎಂಬುವವರ ತೋಟದಲ್ಲಿ ಶನಿವಾರ ನಡುರಾತ್ರಿ ಸುಮಾರು ಹದಿನೆಂಟು ಮೂಟೆ ಕಾಫಿ ಕೊಯ್ಲು ಮಾಡಿ ಇಟ್ಟಿದ್ದ ಕಾಫಿ ಮೂಟೆಗಳನ್ನು ಕಳ್ಳರು ಕದ್ದು ಕಳವು ಮಾಡಿದ್ದಾರೆ. ಡಿಸೆಂಬರ್ ಏಳರಂದು ಮುಂಜಾನೆ ಕಾಫಿ ತುಂಬಿಕೊಂಡು ಪಲ್ಪರ್ಗೆ ಹೋಗಲು ಆಗಮಿಸಿದ ಸಂದರ್ಭ ಕುಯ್ದಿಟ್ಟಿದ್ದ ಎಲ್ಲಾ ಕಾಫಿ ಚೀಲಗಳು ಕಳವಾಗಿರುವುದು ಬೆಳಕಿಗೆ ಬಂದಿದೆ. ಈ ವೇಳೆ ಮಾತನಾಡಿದ ಮಧು, ನಾವು ಕಷ್ಟಪಟ್ಟು ಬೆಳೆದ ಕಾಫಿಯನ್ನ ನಿನ್ನೆ ಅಸ್ಸಾಂ ಭಾಗದ ಸುಮಾರು ಹತ್ತು ಕೂಲಿ ಕಾರ್ಮಿಕರು ಕಾಫಿ ಕೊಯ್ಲು ಮಾಡಿ ಏಳು ಗಂಟೆ ಸಮಯದಲ್ಲಿ ಎಲ್ಲ ಒಂದು ಕಡೆ ಇಟ್ಟು ಟಾರ್ಪಲ್ ಮುಚ್ಚಿ ಮನೆಗೆ ಹೋಗಿದ್ದು, ನಂತರ ಎಂದಿನಂತೆ ಕಾರ್ಮಿಕರನ್ನ ಕರೆದುಕೊಂಡು ಕಾಫಿಯನ್ನ ಮನೆಗೊಯ್ಯಲು ನಾವು ಕಾಫಿ ತೋಟಕ್ಕೆ ಬಂದಾಗ ಅಲ್ಲಿ ಕಳ್ಳತನವಾಗಿದ್ದು ಕಂಡುಬಂದಿದೆ. ಈಗಾಗಲೇ ಇಂತಹ ಪ್ರಕರಣಗಳು ತಾಲೂಕಿನಲ್ಲಿ ಕಂಡುಬರುತ್ತಿದೆ. ಕಷ್ಟಪಟ್ಟು ಬೆಳೆದ ಬೆಳೆಗಾರರ ಪರಿಸ್ಥಿತಿ ಏನಾಗಬೇಕು? ಇಂತಹ ಪ್ರಕರಣಗಳನ್ನು ಪತ್ತೆ ಹಚ್ಚಿ ಅಂತಹವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳುವಂತೆ ಪೊಲೀಸ್ ಇಲಾಖೆಗೆ ಮನವಿ ಮಾಡಿದ್ರಲ್ಲದೆ ಸೂಕ್ತ ಭದ್ರತೆ ಒದಗಿಸುವಂತೆ ಮನವಿ ಮಾಡಿದರು. ಸಣ್ಣಪುಟ್ಟ ರೈತರು, ಬೆಳೆಗಾರರು ಇತ್ತೀಚೆಗೆ ತೀವ್ರವಾಗಿ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಒಂದು ಕಡೆ ಆನೆ ಹಾವಳಿ, ಇನ್ನೊಂದು ಕಡೆ ಕಳ್ಳರ ಕಾಟ ಹೆಚ್ಚಾಗಿದ್ದು, ಸುಮಾರು ಹದಿನೈದು ವರ್ಷಗಳ ನಂತರ ಕಾಫಿಗೆ ಉತ್ತಮ ಬೆಲೆ ಬಂದ ಹಿನ್ನೆಲೆ ಕಾಫಿ ಕಳವು ಪ್ರಕರಣ ಹೆಚ್ಚಾಗುತ್ತಿದೆ. ಕೆಲ ದಿನಗಳ ಹಿಂದೆ ಗೋರಿಮಠದಲ್ಲಿ ಕಾಫಿ ಗಿಡದ ರೆಕ್ಕೆ ಮುರಿದುಕೊಂಡು ಗಾಡಿಗೆ ತುಂಬಿಕೊಂಡು ಹೋದ ಉದಾಹರಣೆ ಇದ್ದು, ಅದು ಮಾಸೋ ಮುನ್ನವೇ ಈ ಪ್ರಕರಣ ಬೆಳಕಿಗೆ ಬಂದಿದ್ದು ಇನ್ನಷ್ಟು ಆತಂಕ ತಂದಿದೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. H C N News, Belur.
ನಮಸ್ತೆ, ನನ್ನ ಹೆಸರು ಸುದೀಪ್ ಅಂತ, ಚಿನ್ನೇನಹಳ್ಳಿ. ಇಲ್ಲಿ ನಮ್ಮ ತೋಟದಲ್ಲಿ ನಮ್ಮ ಚಿಕ್ಕಪ್ಪನ ಮಗ ಮಧು ಅಂತ ಹೇಳ್ಬಿಟ್ಟು ಇವ್ರದ್ದೊಂದು ಎರಡು ಎಕರೆ ಇಲ್ಲಿ ತೋಟ ಇದೆ. ನಿನ್ನೆ ರಾತ್ರಿ ನಿನ್ನೆ ಒಂದು ಕುಯ್ದಿದ್ದಾರೆ, ಅಸ್ಸಾಂನವರು ಹಣ್ಣು ಕುಯ್ದಿದ್ದಾರೆ. ನಿನ್ನೆ ಬೆಳಗ್ಗೆ ಬಂದು ಕಾಫಿ ತೋಟದಲ್ಲಿ ಹಣ್ಣು ನೋಡಿದ್ರೆ, ಟ್ರ್ಯಾಕ್ಟರ್ ತಗೊಬಂದು ಹಣ್ಣು ನೋಡಿದ್ರೆ ಹಣ್ಣಿಲ್ಲ. ಇವನು ಗಾಬರಿಯಾಗಿ ನಮಗೆಲ್ಲ ಫೋನ್ ಮಾಡ್ದ, ಬನ್ನಿ ಅಂತೇಳಿ, ಕಾಫಿ ತೋಟದಲ್ಲಿ ಹಣ್ಣು ಕಾಣ್ತಿಲ್ಲ ಅಂತ. ಬಂದು ಇಲ್ಲಿ ನೋಡೋ ಹೊತ್ತಿಗೆ ಹಣ್ಣಿರಲಿಲ್ಲ. ಯಾವುದೋ ಒಂದು ಗಾಡಿ ಬಂದ್ಬಿಟ್ಟು ಇಲ್ಲಿ ರಿವರ್ಸ್ ಹೊಡೆದು, ಜೀತ ಗಾಡಿ ಬಂದ್ಬಿಟ್ಟು ರಿವರ್ಸ್ ಹೊಡೆದು ಹಣ್ಣು ಹಾಕೊಂಡು ಹೋಗಿರೋದು ಪ್ರತ್ಯಕ್ಷವಾಗಿ ಕಾಣ್ತಾ ಇದೆ. ಆಮೇಲೆ ಸಣ್ಣ ಪುಟ್ಟ ರೈತರುಗಳು ನಾವೆಲ್ಲ ಇರೋದು ಒಂದ್ ಎಕರೆ ಎರಡು ಎಕರೆ ಇಟ್ಕೊಂಡು ತೋಟ ಇಟ್ಕೊಂಡು ಜೀವನ ಮಾಡ್ತಿರೋರು. ನಮಗೆ ತುಂಬಾ ನಾವು.
ಹೆಚ್ಸಿಎನ್ ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಕಾಂಗ್ರೆಸ್ ಸರ್ಕಾರದಿಂದ ಗೋಗಳ್ಳರಿಗೆ ಸಹಕರಿಸುತ್ತಿರುವ ನೀತಿ ಖಂಡಿಸಿ ಡಿಸೆಂಬರ್ ಒಂಬತ್ತರ ಮಂಗಳವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ನಗರದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿರುವುದಾಗಿ ವಿಶ್ವ ಹಿಂದೂ ಪರಿಷತ್ ವಿಭಾಗ ಕಾರ್ಯದರ್ಶಿ ಮಹಿಪಾಲ್ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿ, ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಹಿಂದೂ ಸಮಾಜದ ಧಾರ್ಮಿಕ ಭಾವನೆಗಳಿಗೆ ಹಾನಿಯಾಗುವ ನಿರ್ಧಾರಗಳನ್ನು ಕ್ರಮವಾಗಿ ಕೈಗೊಳ್ಳುತ್ತಿದೆ ಎಂಬ ಆರೋಪಗಳಿಗೆ ಇದೀಗ ಮತ್ತೊಂದು ತಿದ್ದುಪಡಿ ಕಾರಣವಾಗಿದೆ. ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಮತ್ತು ಸಂರಕ್ಷಣಾ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪ್ರಮುಖ ಬದಲಾವಣೆ ತರಲು ರಾಜ್ಯ ಸಚಿವ ಸಂಪುಟ ಒಪ್ಪಿಗೆ ನೀಡಿರುವುದು ರಾಜಕೀಯ ಮತ್ತು ಧಾರ್ಮಿಕ ವಲಯಗಳಲ್ಲಿ ತೀವ್ರ ಉದ್ವಿಗ್ನತೆಯನ್ನು ಉಂಟುಮಾಡಿದೆ ಎಂದರು. ಈ ತಿಂಗಳ ಎಂಟರಂದು ಆರಂಭವಾಗಲಿರುವ ಬೆಳಗಾವಿಯ ಚಳಿಗಾಲದ ವಿಧಾನಮಂಡಲ ಅಧಿವೇಶನದಲ್ಲಿ ಅಕ್ರಮ ಗೋಸಾಗಾಟಕ್ಕೆ ಬಳಸುವ ವಾಹನಗಳ ಬಿಡುಗಡೆ ನಿಯಮವನ್ನು ಸಡಿಲಗೊಳಿಸುವ ತಿದ್ದುಪಡಿಯನ್ನ ಸರ್ಕಾರ ಮಂಡಿಸಲು ತಯಾರಿ ನಡೆಸುತ್ತಿದೆ. ಇದೀಗ ಜಾರಿಗಿರುವ ಕಾಯ್ದೆಯ ಸೆಕ್ಷನ್ ಎಂಟರ ಪ್ರಕಾರ ಗೋವಂಶವನ್ನು ಅಕ್ರಮವಾಗಿ ಸಾಗಾಟ ಮಾಡುವಾಗ ವಶಪಡಿಸಿದ ವಾಹನವನ್ನು ಬಿಡುಗಡೆ ಮಾಡಿಸಿಕೊಳ್ಳಲು ವಾಹನದ ಮೌಲ್ಯದಷ್ಟು ಬ್ಯಾಂಕ್ ಗ್ಯಾರಂಟಿ ಒಡ್ಡಬೇಕಾಗುತ್ತದೆ. ಉದಾಹರಣೆಗೆ, ವಾಹನದ ಮೌಲ್ಯ ಐದು ಲಕ್ಷ ರೂಪಾಯಿ ಇದ್ರೆ ಅದೇ ಮೌಲ್ಯದ ಬ್ಯಾಂಕ್ ಗ್ಯಾರಂಟಿ ಸಲ್ಲಿಸಿದ ನಂತರ ಮಾತ್ರ ತಾತ್ಕಾಲಿಕವಾಗಿ ವಾಹನ ಬಿಡುಗಡೆ ಸಾಧ್ಯ. ಪ್ರಕರಣದಲ್ಲಿ ಅಪರಾಧ ಸಾಬೀತಾದಲ್ಲಿ ವಾಹನವನ್ನ ಮತ್ತೆ ಸರ್ಕಾರಕ್ಕೆ ಮುಟ್ಟುಗೋಲು ಹಾಕಬೇಕು, ಇಲ್ಲದಿದ್ದರೆ ಬ್ಯಾಂಕ್ ಗ್ಯಾರಂಟಿಯ ಹಣ ಸರ್ಕಾರಕ್ಕೆ ಸೇರುತ್ತದೆ ಎಂದರು. ಈ ಭದ್ರ ಕ್ರಮದಿಂದ ಅಕ್ರಮ ಗೋಸಾಗಾಟ ಕಡಿಮೆಯಾಗಲು ಕಾರಣವಾಗಿದ್ದು, ಸಾವಿರಾರು ಗೋವಂಶ ರಕ್ಷಣೆಗೊಂಡಿದೆ ಎಂದು ವಿಶ್ವ ಹಿಂದೂ ಪರಿಷತ್ ಹೇಳಿದೆ. ಪತ್ರಿಕಾಗೋಷ್ಠಿಯಲ್ಲಿ ವಿಶ್ವ ಹಿಂದೂ ಪರಿಷತ್ ಕರ್ನಾಟಕ ದಕ್ಷಿಣ ಪ್ರಾಂತ ಗೋರಕ್ಷಕ ಶರತ್, ಜಿಲ್ಲಾ ಕಾರ್ಯದರ್ಶಿ ವಿಕಾಸ್, ಜಿಲ್ಲಾ ಸಹ ಕಾರ್ಯದರ್ಶಿ ಮಂಜು, ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗಿರೀಶ್, ಹಿಂದೂ ಜಾಗರಣಾ ವೇದಿಕೆ ಜಿಲ್ಲಾ ಸಂಯೋಜಕ ಲೋಕೇಶ್ ಹಾಗೂ ಇತರರು ಉಪಸ್ಥಿತರಿದ್ದರು. H C N News Hassan.
Vote ಹಾಕಿರುವಂತಹ ಎಲ್ಲ ಜನರನ್ನ ಮರೆತು ಪೊಲೀಸ್ ಸ್ಟೇಷನಲ್ಲಿ ಸ್ಲೇಟ್ ಇಟ್ಕೊಂಡು ನಿಲ್ಲುವಂತಹ ಕಳ್ಳರಿಗೆ, ಅಯೋಗ್ಯರಿಗೆ ಅವರ ಪರವಾಗಿ ಕಾಯ್ದೆಯನ್ನು ತಂದು ಎರಡು ಸಾವಿರದ ಇಪ್ಪತ್ತರ ಗೋರಕ್ಷಾ ಕಾಯ್ದೆಯನ್ನ ಹೆಸರನ್ನೇ ಬದಲಾಯಿಸ್ತಾ ಇದ್ದಾರೆ ಇವ್ರಿಗೆ. ಇವರು ಜಾನುವಾರು ಅಂತ ಹೆಸರಿಡ್ತಿದ್ದಾರೆ. ಜಾನುವಾರು ಅಂತ ಹೆಸರಿಟ್ಟು ಆ ಮೂಲಕವಾಗಿ ಸಮಾಜವನ್ನು ತಪ್ಪದಾರಿಗೆ ತರುವಂಥದ್ದು. ಈ ಗೋರಕ್ಷಾ ಕಾಯ್ದೆಗೆ ತಿದ್ದುಪಡಿ ತಂದು ಇಲ್ಲಿ ತನಕ ಸರ್ಕಾರದ ಹೇಗಿತ್ತು ಕಾಯ್ದೆ ಅಂತ ಹೇಳಿದ್ರೆ, ಯಾವುದೇ ಅಕ್ರಮ ಗೋಸಾಗಾಟದಲ್ಲಿ ಸಿಗಾಕೊಂಡಂಥ ಒಂದು ವಾಹನಕ್ಕೆ ಐದು ಲಕ್ಷ ಬಾಂಡನ್ನು ಇಟ್ಟು.
ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ದೇಶದ ಆಡಳಿತ ವ್ಯವಸ್ಥೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವ ಸಂವಿಧಾನದ ಮೌಲ್ಯಗಳನ್ನು ಕಟ್ಟುನಿಟ್ಟಾಗಿ ಅನುಸರಿಸುತ್ತಿದೆ ಎಂದು ಎಸ್ಸಿ ಮೋರ್ಚಾ ರಾಷ್ಟ್ರೀಯ ಅಧ್ಯಕ್ಷ ಲಾಲ್ ಸಿಂಗ್ ಆರ್ಯ ತಿಳಿಸಿದ್ದಾರೆ. ಹಾಸನ ನಗರದ ಜಿಲ್ಲಾ ಬಿಜೆಪಿ ಕಚೇರಿಯ ಬಳಿಯ ಖಾಸಗಿ ಹೋಟೆಲ್ ಸಭಾಂಗಣದಲ್ಲಿ ಭಾನುವಾರದಂದು ಹಮ್ಮಿಕೊಳ್ಳಲಾಗಿದ್ದ ಸಂವಿಧಾನ ದಿವಸ್ ಹಾಗೂ ಅಂಬೇಡ್ಕರ್ ಪರಿನಿರ್ವಾಣ ದಿನದ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಮಾತನಾಡಿದ ಅವರು, ಅಂಬೇಡ್ಕರ್ ಅವರ ಸಮಾಜಪರ ಹೋರಾಟ ಮತ್ತು ರಾಷ್ಟ್ರ ನಿರ್ಮಾಣಕ್ಕೆ ನೀಡಿದ ಅಸಾಮಾನ್ಯ ಕೊಡುಗೆಯನ್ನು ಹೃದಯಂಗಮವಾಗಿ ಸ್ಮರಿಸಿದರು. ದಲಿತರು, ಕಾರ್ಮಿಕರು, ಮಹಿಳೆಯರು ಸೇರಿದಂತೆ ಸಮಾಜದ ನಿರ್ಗತಿಕ ವರ್ಗಗಳಿಗೆ ನ್ಯಾಯ ಮತ್ತು ಹಕ್ಕುಗಳನ್ನು ಒದಗಿಸಲು ಅಂಬೇಡ್ಕರ್ ಮಾಡಿದ ಹೋರಾಟವನ್ನು ಅವರು ನೆನೆದು ನಮನ ಸಲ್ಲಿಸಿದರು. ಅಂಬೇಡ್ಕರ್ ರಚಿಸಿದ ಸಂವಿಧಾನ ದೇಶದ ಕೋಟ್ಯಾಂತರ ಜನರಿಗೆ ರಕ್ಷಣೆ ಕವಚದಂತೆ ಕೆಲಸ ಮಾಡುತ್ತಿದ್ದು, ಸಾಮಾಜಿಕ ನ್ಯಾಯವನ್ನು, ಅವಕಾಶಗಳ ಸಮಾನತೆಯನ್ನು ಒದಗಿಸಿದೆ ಎಂದರು.
ನಿರ್ಗತಿಕರಿಗೆ ನ್ಯಾಯ, ಬದುಕಿಲ್ಲದವರಿಗೆ ಗೌರವ, ದುರ್ಬಲರಿಗೆ ಸಾಮಾಜಿಕ ಭದ್ರತೆ ಇವುಗಳನ್ನು ಅಂಬೇಡ್ಕರ್ ಕನಸಿನ ಭಾರತಕ್ಕೆ ನೀಡಿದ ಮಹತ್ವದ ದಿಕ್ಕುಗಳು ಎಂದು ಕೊಂಡಾಡಿದರು. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಅಂಬೇಡ್ಕರ್ ಕನಸು ಕಂಡ ದೇಶವನ್ನ ನಿರ್ಮಿಸಲು ಮೋದಿ ಸರ್ಕಾರ ಅನೇಕ ಕ್ರಮಗಳನ್ನು ಜಾರಿಗೊಳಿಸಿದೆ ಎಂದು ಆರ್ಯ ಅಭಿಪ್ರಾಯಪಟ್ಟರು. ಕಾರ್ಯಕ್ರಮದಲ್ಲಿ ಬೇಲೂರು ಸಕಲೇಶಪುರ ಶಾಸಕ ಸಿಮೆಂಟ್ ಮಂಜು ಪ್ರಾಸ್ತಾವಿಕವಾಗಿ ಮಾತನಾಡಿ, ಇಡೀ ಪ್ರಪಂಚದಲ್ಲಿ ಅತ್ಯುನ್ನತ, ಬಲಿಷ್ಠ ಮತ್ತು ಸಮಗ್ರ ಸಂವಿಧಾನವನ್ನ ದೇಶಕ್ಕೆ ನೀಡಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂದು ಕೊಂಡಾಡಿದರು. ಪಾಕಿಸ್ತಾನ, ಬಾಂಗ್ಲಾದೇಶ, ಅಫ್ಘಾನಿಸ್ತಾನ ಹೀಗೆ ಹಲವು ದೇಶಗಳ ಅಸ್ಥಿರ ಪರಿಸ್ಥಿತಿಯನ್ನು ಉಲ್ಲೇಖಿಸಿ ಬಲಿಷ್ಠ ಸಂವಿಧಾನ ಒಂದು ರಾಷ್ಟ್ರವನ್ನ ಹೇಗೆ ರಕ್ಷಿಸುತ್ತದೆ ಎಂಬುದಕ್ಕೆ ಭಾರತ ಉದಾಹರಣೆಯನ್ನು ಅವರು ಮುಂದಿಟ್ಟರು. ಸಂವಿಧಾನ ಬರೆಯೋದು ಅಷ್ಟೇನು ಸುಲಭದ ಕಾರ್ಯವಲ್ಲ. ಅಪಮಾನಗಳನ್ನು ಸಹಿಸಿಕೊಂಡು ನೂರಾರು ಗ್ರಂಥಗಳನ್ನು ಓದಿ ಅಂಬೇಡ್ಕರ್ ಸಂವಿಧಾನ ರಚಿಸಿದ ಮಹಾನುಭಾವ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ರಾಷ್ಟ್ರೀಯ ಮೋರ್ಚಾ ಕಾರ್ಯದರ್ಶಿ ಕುಮಾರ್ ನಾಯಕ್, ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ, ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ, ಎಸ್ಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ಎಸ್ಡಿ ಚಂದ್ರು, ರಾಜ್ಯ ಮಹಿಳಾ ಮೋರ್ಚಾ ಅಧ್ಯಕ್ಷೆ ನೇತ್ರಾವತಿ ಮಂಜುನಾಥ್, ಉಪಾಧ್ಯಕ್ಷ ಶ್ರೀನಿವಾಸ್, ರಾಜ್ಯ ಕಾರ್ಯದರ್ಶಿ ಓಂಕಾರ್, ಪ್ರಶಾಂತ್ ಹಾಗೂ ಇತರೆ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತಿ ನೀಡಿದರು. ವೇದಾವತಿ ದೇಶಗೀತೆ ಹಾಡಿ ಕಾರ್ಯಕ್ರಮಕ್ಕೆ ಸಾಂಸ್ಕೃತಿಕ ಸೊಬಗು ತಂದರು. ಗಿರೀಶ್ ಸ್ವಾಗತಿಸಿದರು. H C N News Hassan.
Memorial बना, बनना चाहिए, प्रधानमंत्री थे। इंदिरा गांधी दिल्ली में खत्म हुई, उनका अंतिम क्रिया दिल्ली में हुई, नेशनल मेमोरियल बना, बनना चाहिए। लेकिन राजीव गांधी दक्षिण में खत्म हुए, अंतिम संस्कार दिल्ली में हुआ, नेशनल मेमोरियल दिल्ली में बना। मैं अपने दलित भाइयों से पूछना चाहता हूं, अंबेडकर जी दिल्ली में खत्म होते हैं, अंतिम क्रिया कहां होना चाहिए थी? कहां होना चाहिए थी? लेकिन कांग्रेस पार्टी ने नहीं बन होने दिया। वहां डॉक्टर, वह सॉरी, वहां संत रविदास, संत रविदास को जानते हैं क्या? हाथ उठाकर बताइए, को जानते हैं संत रविदास? मैं बताता हूं। ऐसा चाहूं राज में मिले सबन को अन्न, छोट बड़ो सब सम बसे, रैदास रहे प्रसन्न। ये जूता बनाते थे, हमारे थे रविदास। काशी में पैदा हुए जब प्रधानमंत्री के कॉन्स्टिट्यूएंसी लोकसभा की।
जी वर्सेस कांग्रेस, पहले से क्या धोखा दिया हम लोग सभी लोग सोचना पड़ेगा, क्योंकि सेवेंटी फाइव ईयर इंडिपेंडेंस के बाद में ये सोचने का मौका हमारा मिला है। लगभग बावन इयर्स कांग्रेस पार्टी ने पालन किया है। बावन इयर्स में केवल एस सी एस टी लोगों को केवल वोट बैंक का देखते थे। दलित लोग वोट डालना है, गिरिजन लोग भी वोट डालना है, हमारा पावर देना है, ये काम लोग। उसके ऊपर छोटा छोटा स्कीम्स, देकर वो लोगों का वोट लेने का आदत बन गया। इतना फाइनेंस मतलब फिफ्टी इयर्स में कम से कम दस बजट लगा हुआ, करोड़ों रुपए एस सी एस टी अपलिफ्टमेंट के लिए पार्लियामेंट में लगाता था, मगर वो कहाँ भी खर्च नहीं होता था, बैकलॉग होते थे।
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಗರದ ಸರಸ್ವತಿ ದೇವಸ್ಥಾನ ವೃತ್ತದಲ್ಲಿರುವ ಕರ್ನಾಟಕ ರತ್ನ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ಅಮೃತ ಮಹೋತ್ಸವವನ್ನು ಸ್ಮರಿಸುವ ಕಾರ್ಯಕ್ರಮ ಭಾವಪೂರ್ಣವಾಗಿ ನಡೆಯಿತು.
ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅನಿರುದ್ಧ್, ಅಭಿಮಾನಿಗಳ ಪ್ರೀತಿ ಏನಿದೆ ಎಂಬುದು ವಿಷ್ಣುವರ್ಧನ್ ಅಪ್ಪನಿಗೆ ಸಿಗುತ್ತಿರುವ ಅಮೋಘ ಗೌರವದಿಂದಲೇ ಕಾಣಿಸುತ್ತದೆ. ದೈಹಿಕವಾಗಿ ನಮ್ಮೆಲ್ಲರನ್ನ ಬಿಟ್ಟು ಹದಿನಾರು ವರ್ಷಗಳೇ ಕಳೆದರೂ ಜನರ ಪ್ರೀತಿ ಕ್ಷಣವೂ ಕಡಿಮೆಯಾಗಿಲ್ಲ, ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದೆ. ಈ ಅಸೀಮ ಪ್ರೀತಿಗೆ ಕುಟುಂಬದ ಪರವಾಗಿ ನಾನು ಕೋಟಿ ಕೋಟಿ ನಮನ ಸಲ್ಲಿಸುತ್ತೇನೆ ಎಂದು ಕೃತಜ್ಞತೆ ವ್ಯಕ್ತಪಡಿಸಿದರು. ಅವರು ತಮ್ಮ ಕಲಾ ಪ್ರಯಾಣದ ಕುರಿತು ಮಾತನಾಡುತ್ತಾ, ಪ್ರಸ್ತುತ ಸೂರ್ಯವಂಶ ಧಾರಾವಾಹಿಯಲ್ಲಿ ನಟಿಸುತ್ತಿದ್ದು ಸುಮಾರು ಐನೂರ ಐವತ್ತು ಸಂಚಿಕೆಗಳನ್ನು ಯಶಸ್ವಿಯಾಗಿ ಪೂರೈಸಿದ್ದೇವೆ ಎಂದರು. ಜೊತೆಗೆ ಬರವಣಿಗೆಯ ಮೇಲಿನ ಆಸಕ್ತಿ ಮುಂದುವರೆದಿದ್ದು, ಇತ್ತೀಚೆಗೆ ಸವಾಲುಗಳು ಎಂಬ ಪುಸ್ತಕ ಬಿಡುಗಡೆಯಾಗಿದೆ. ಜನವರಿಯಲ್ಲಿ ಇದರ ಇಂಗ್ಲಿಷ್ ಆವೃತ್ತಿ ಸಹ ಬಿಡುಗಡೆಯಾಗಲಿದೆ ಎಂದು ತಿಳಿಸಿದ್ದಾರೆ. ಅಲ್ಲದೆ ಒಂದು ಕಾದಂಬರಿಯ ಬರವಣಿಗೆ ಅಂತಿಮ ಹಂತದಲ್ಲಿದ್ದು ಮುಂದಿನ ವರ್ಷವೇ ಅದನ್ನು ಲೋಕಾರ್ಪಣೆ ಮಾಡುವ ಯೋಜನೆ ಇದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ವಿಷ್ಣುವರ್ಧನ್ ಅಭಿಮಾನಿ ಸಂಘದ ಜಿಲ್ಲಾಧ್ಯಕ್ಷ ಮಹಾಂತೇಶ್, ಸಮಾಜ ಸೇವಕರಾದ ಗಣೇಶ್ ತಮ್ಲಾಪುರ, ವಿಜಯಕುಮಾರ್ ಸೇರಿದಂತೆ ಅನೇಕ ಅಭಿಮಾನಿಗಳು ಉಪಸ್ಥಿತರಿದ್ದರು. H C N News Hassan.
ತುಂಬ ಸಂತೋಷ ಇದೆ. ಯಾಕಂತಂದರೆ ಅಭಿಮಾನಿಗಳ ಒಂದು ಪ್ರೀತಿ ಏನಿದೆ, ಇದು ನಾನು ಈ ಥರದ ಒಂದು ಪ್ರೀತಿ ನಿಜಕ್ಕೂ ನಾನು ಯಾವ ಕಲಾವಿದನ ಬಗ್ಗೆನೂ ನೋಡಿಲ್ಲ ಇದುವರೆಗೂ. ಸುಮಾರು ಹದಿನಾರು ವರ್ಷಗಳಾದವು ಅಪ್ಪ ಅವರು ಕರ್ನಾಟಕ ರತ್ನ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರು ಶಾರೀರಿಕವಾಗಿ ನಮ್ಮನ್ನು ಬಿಟ್ಟು, ಆದರೂ ಕೂಡ ಅವರ ಬಗ್ಗೆ ಇರ್ತಕ್ಕಂಥ ಪ್ರೀತಿ ಏನಿದೆ ಅದು ಕಡಿಮೆ ಅಂತೂ ಆಗ್ತಿಲ್ಲ, ಅದು ಹೆಚ್ಚಾಗ್ತಾನೇ ಇದೆ. ಅದಕ್ಕೆ ನಾನು ಅಪ್ಪ ಅವ್ರ ಪರವಾಗಿ, ಹಾಗಾಗಿ ಹಾಗೆ ನಮ್ಮ ಕುಟುಂಬದವ್ರ ಪರವಾಗಿ ಅಭಿಮಾನಿಗಳಿಗೆ ನಾನು ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೀನಿ.
ಮುಂದೆ ಚಿತ್ರ ಯಾವ್ದಾರ ನಟಿಸ್ತಾ ಇದ್ರಿ ಯಾವ್ದಾರ?
ನಾನೀಗ ಸೂರ್ಯವಂಶ ಧಾರಾವಾಹಿಯಲ್ಲಿ ಅಭಿನಯಿಸ್ತಾ ಇದ್ದೀನಿ. ಸುಮಾರು ಐನೂರ ಐವತ್ತು ಸಂಚಿಕೆಗಳು ಪೂರೈಸಿದ್ದೀವಿ. ಜೊತೆಗೆ ನಾನು ಬರವಣಿಗೆ ಕೂಡ ಮಾಡ್ತಾ ಇದ್ದೀನಿ. ನಂದು ಸಾಲುಗಳ ನಡುವೆ ಅನ್ನೋ ಅಂತ ಅನ್ನೋ ಒಂದು ಪುಸ್ತಕ ಬಿಡುಗಡೆ ಆಯಿತು ಇತ್ತೀಚೆಗೆ. ಅದರ ಇಂಗ್ಲೀಷ್ ವರ್ಜನ್ ಕೂಡ ಜನವರಿಯಲ್ಲಿ ಬಿಡುಗಡೆ ಆಗ್ತಾ ಇದೆ.
ಮಂಡ್ಯದ ಕೃಷಿ ವಿಜ್ಞಾನಿಗಳ ವಿಶ್ವವಿದ್ಯಾಲಯದಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕೃಷಿ ಮೇಳದಲ್ಲಿ ಹಾಸನ ಜಿಲ್ಲೆ ಬೇಲೂರು ತಾಲೂಕು ಬಿಕ್ಕೋಡು ಹೋಬಳಿ ಇರಕರವಳ್ಳಿ ಗ್ರಾಮದ ಇಂಪಾ ಪ್ರದೀಪ್ ರವರು ಜಿಲ್ಲಾ ಪ್ರಗತಿಪರ ರೈತ ಮಹಿಳೆ ಪ್ರಶಸ್ತಿ ಪಡೆದುಕೊಂಡಿದ್ದಾರೆ.
ಈ ಪ್ರಶಸ್ತಿಯು ಪ್ರಮಾಣಪತ್ರ, ಪಾರಿತೋಷಕ ಹಾಗೂ ಐದು ಸಾವಿರ ರೂಪಾಯಿಗಳ ನಗದನ್ನು ಒಳಗೊಂಡಿದೆ. ಇವರ ಪತಿ ಇರಕರವಳ್ಳಿ ಪ್ರದೀಪ್ ಈಗಾಗಲೇ ಪ್ರಗತಿಪರ ರೈತರಾಗಿ ರಾಜ್ಯ ಪ್ರಶಸ್ತಿ ಮತ್ತು ಇತರೆ ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೈದರ ಜಿಲ್ಲಾ ಪ್ರಶಸ್ತಿ ಪಡೆದ ಇಂಪಾ ಪ್ರದೀಪ್ ರವರನ್ನ ಕುಟುಂಬಸ್ಥರು, ಸ್ನೇಹಿತರು, ರೈತರು ಅಭಿನಂದಿಸಿದ್ದಾರೆ. ಜಿಲ್ಲಾ ಪ್ರಶಸ್ತಿಗೆ ನಾಮನಿರ್ದೇಶನ ಮಾಡುವ ಮುನ್ನ ಜಿಲ್ಲೆಯ ಕೃಷಿ ಉಪನಿರ್ದೇಶಕ ರಮೇಶ್ ಕುಮಾರ್, ಕೆವಿಕೆ ವಿಜ್ಞಾನಿಗಳು, ನಾನಾ ತಾಲೂಕು ಮತ್ತು ಹೋಬಳಿಗಳ ಕೃಷಿ ಅಧಿಕಾರಿಗಳನ್ನು ಒಳಗೊಂಡ ಸುಮಾರು ಇನ್ನೂರು ಜನರ ತಂಡ ಇರಕರವಳ್ಳಿಗೆ ಆಗಮಿಸಿ ಸಮಗ್ರ ಮಾಹಿತಿ ಕಲೆ ಹಾಕಿ ಮಂಡ್ಯದಲ್ಲಿ ಜರುಗಿದ ಕೃಷಿ ಮೇಳಕ್ಕೆ ಮಾಹಿತಿ ಒದಗಿಸಿದರು. H C N News Belur.
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ.
ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ.
ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ? ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ H C N ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ಸರ್ಕಾರವು ದ್ವೇಷ ಭಾಷಣ ವಿಧೇಯಕ ಎರಡ್ ಸಾವಿರದ ಇಪ್ಪತ್ತೈದು ವಿರುದ್ಧ ರಾಜ್ಯದ ಹಲವು ಹಿಂದೂ ಸಂಘಟನೆಗಳು, ಧಾರ್ಮಿಕ ಸಂಸ್ಥೆಗಳು ಮತ್ತು ಜಾಗೃತಿ ನಾಗರಿಕರು ಭಾರಿ ವಿರೋಧ ವ್ಯಕ್ತಪಡಿಸಿದರು.
ಈ ಮಸೂದೆ ಹಿಂದೂ ಧಾರ್ಮಿಕ ಆಚರಣೆ ಮತ್ತು ನಾಯಕತ್ವದ ಧ್ವನಿಯನ್ನ ಕುಂಠಿತಗೊಳಿಸುವ ಅಪಾಯಕಾರಿ ಕಾನೂನು ಆಗಬಲ್ಲದೆಂದು ಮಸೂದೆಯನ್ನು ರಾಜ್ಯಪಾಲರು ಅನುಮೋದಿಸಿದಂತೆ ಒತ್ತಾಯಿಸಿ ಶ್ರೀರಾಮ ಸೇನೆಯಿಂದ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಿದರು. ಶ್ರೀರಾಮ ಸೇನೆ ಜಿಲ್ಲಾಧ್ಯಕ್ಷ ಧರ್ಮನಾಯಕ್ ಮಾಧ್ಯಮದೊಂದಿಗೆ ಮಾತನಾಡಿ, ಹಿಂದೂ ಸಂಸ್ಥೆಗಳು ನೀಡಿರುವ ಮನವಿಯಲ್ಲಿ ಈ ಮಸೂದೆ ಮೂಲಕ ಹನುಮ ಜಯಂತಿ, ದತ್ತ ಜಯಂತಿ, ಶೋಭಾಯಾತ್ರೆ, ಹಬ್ಬದ ಸಂದರ್ಭದಲ್ಲಿ ನಡೆಯುವ ಧಾರ್ಮಿಕ ಉಪನ್ಯಾಸಗಳು, ಭಕ್ತಿ ಘೋಷಣೆಗಳು, ಸಂಕೀರ್ತನೆಗಳು ಇವೆಲ್ಲವನ್ನು ಹೇಟ್ ಸ್ಪೀಚ್ ಎಂದು ಬಣ್ಣಿಸಿ ಕೇಸ್ ದಾಖಲಿಸುವ ಸಾಧ್ಯತೆ ಹೆಚ್ಚಾಗುತ್ತದೆ ಎಂದು ಹೇಳಲಾಗಿದೆ. ಈ ಮಸೂದೆ ಸಾಧಾರಣ ಧಾರ್ಮಿಕ ಸಂಭಾಷಣೆಯನ್ನು ರಾಜಕೀಯ ದೂರುಗಳಂತೆ ಪರಿವರ್ತಿಸಲು ಅವಕಾಶ ನೀಡುತ್ತದೆ. ಇದು ಮಾತಿನ ಸ್ವಾತಂತ್ರ್ಯ ಮತ್ತು ಧಾರ್ಮಿಕ ಆಚರಣೆ ಸ್ವಾತಂತ್ರ್ಯಗಳಿಗೆ ನೇರ ಧಕ್ಕೆ ನೀಡಬಲ್ಲದಂತಹ ಕಾನೂನು ಎಂದು ಗುರುತಿಸಲಾಗಿದೆ ಎಂದರು. ಈ ಮಸೂದೆ ನಿಷ್ಪಕ್ಷಪಾತವಲ್ಲ, ಪರಿಣಾಮ ಹಿಂದೂ ಸಮುದಾಯದ ಮೇಲಷ್ಟೇ ಕಾನೂನಾಗಿದೆ. ಕಾನೂನು ಎಲ್ಲಾ ಧರ್ಮಗಳಿಗೆ ಸಮಾನವಾಗಿ ಅನ್ವಯವಾಗಬೇಕಾದರೆ ಈ ಮಸೂದೆಯ ವಾಸ್ತವಿಕ ಪರಿಣಾಮ ಮಾತ್ರ ಹಿಂದೂ ಹಬ್ಬಗಳು ಮತ್ತು ಹಿಂದೂ ನಾಯಕರ ವಿರುದ್ಧ ದುರುಪಯೋಗವಾಗುವ ಸಾಧ್ಯತೆ ಹೆಚ್ಚಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಧಾರ್ಮಿಕ ನಾಯಕರು, ಮಠಾಧೀಶರು, ಶೋಭಾಯಾತ್ರೆಗಳಲ್ಲಿ ಮಾತನಾಡುವ ವಕ್ತಾರರು ಇವರ ಮೇಲೆ ಕಾನೂನು ಕಟ್ಟಿಹಾಕಲು ಆರಂಭವಾಗಬಹುದು ಎಂದು ಅವರು ಎಚ್ಚರಿಕೆ ನೀಡಿದ್ದಾರೆ. ಕೆಲವು ಸಂಘಟನೆಗಳ ಅಭಿಪ್ರಾಯದಲ್ಲಿ ವಿರೋಧ ಪಕ್ಷಗಳು, ಸಂಘಟಿತ ಗುಂಪುಗಳು ಮತ್ತು ರಾಜಕೀಯ ಹಿತಾಸಕ್ತಿಗಳು ಸುಳ್ಳು ದೂರುಗಳನ್ನು ಹಾಕುವ ಮೂಲಕ ಹಿಂದೂ ಸಮುದಾಯದ ಧ್ವನಿಯನ್ನು ಮಣಿಸಲು ಈ ಕಾನೂನನ್ನು ಬಳಸುವ ಅಪಾಯವಿದೆ ಎಂದರು. ಪ್ರತಿಭಟನೆಯಲ್ಲಿ ಶ್ರೀರಾಮಸೇನೆಯ ತಾಲೂಕು ಅಧ್ಯಕ್ಷ ಎಚ್ಎನ್ ಜಗದೀಶ್, ಜಿಲ್ಲಾ ಕಾರ್ಯಾಧ್ಯಕ್ಷ ಪುನೀತ್ ಕಾಳೇನಹಳ್ಳಿ, ನಗರಾಧ್ಯಕ್ಷ ದರ್ಶನ್, ಪ್ರಧಾನ ಕಾರ್ಯದರ್ಶಿ ಮಹೇಶ್ ಬಾಗಲಕೋಟೆ, ಗೋರಕ್ಷಕ ಪ್ರಮುಖ ವಿನಾಯಕ್ ಕೆರೆಹಳ್ಳಿ, ಉಪಾಧ್ಯಕ್ಷ ಪ್ರದೀಪ್ ಹಾಗೂ ಇತರರು ಹಾಜರಿದ್ದರು. H C N News Hassan.
ಜೈ ಶ್ರೀರಾಮ್. ಹಾಸನ ಜಿಲ್ಲಾಧ್ಯಕ್ಷ ಧರ್ಮನಾಯಕ್. ವಿಷಯ ಕರ್ನಾಟಕದ ದೋಷ ಭಾಷಣ ವಿಧೇಯಕ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಬಿಲ್ ಮಾಡಿದ್ದಾರೆ ಜ ರಾಜ್ಯ ಸರ್ಕಾರ. ಹಿಂದೂ ಧಾರ್ಮಿಕ ಆಚರಣೆ ಮತ್ತು ನಾಯಕತ್ವದ ದನಿಯನ್ನು ಕುರಿತು ಅಪಾಯವಿರುವಂತಹ ಅನುಮೋದನೆ ನಿರಾಕರಿಸುವ ಬಗ್ಗೆ ಮನವಿ. ಈ ಮಸೂದೆಯ ಮೇಲೆ ಈ ಮಸೂದೆಯ ಮೇಲೆ ಗಂಭೀರ ಮತ್ತು ತೀವ್ರವಾದ ವಿರೋಧ ಕಾರಣ. ಈ ಮಸೂದೆ ಹಿಂದೆ ಮುಖಂಡರು, ಮಠಾಧೀಶರು, ಶೋಭಾಯಾತ್ರೆಗಳು ಮುನ್ ಮಾತನಾಡುವ ನಾಯಕರಿಗೆ ಕಾನೂನು ಕಟ್ಟು ಹಾಕಲು ದುರ್ ದುರ್ವಿನಿಯೋಗವನ್ನು ಸಾಧ್ಯತೆ ಅತ್ಯಂತ ಹೆಚ್ಚು. ಹನುಮ ಜಯಂತಿ, ದತ್ತ ಜಯಂತಿ, ಶೋಭಾಯಾತ್ರೆ, ಧಾರ್ಮಿಕ ಜಾಗೃತಿ ಭಾಷಣ ಇನ್ನೂ ದೋಷ ಭಾಷಣ ಎಂದು ತಪ್ಪಾಗಿ ಎಫ್ I R ಹಾಕುವ ಮಾರ್ಗ ತೆರೆಯುತ್ತಿದೆ ರಾಜ್ಯ ಸರ್ಕಾರ. ಇದರಿಂದ ರಾಜ್ಯಪಾಲ ರಾಜ್ಯಪಾಲರಿಗೆ.
ರಾಜ್ಯದ ಕಾಂಗ್ರೆಸ್ ಸರ್ಕಾರ ಸಾರ್ವಜನಿಕರ ತೆರಿಗೆ ಹಣವನ್ನು ಸಮಾವೇಶದ ಹೆಸರಲ್ಲಿ ದುರ್ಬಳಕೆ ಮಾಡಿದೆ ಎಂಬ ಗಂಭೀರ ಆರೋಪ ಮಾಡಿದ್ದು, ಜೊತೆಗೆ ಬೆಂಗಳೂರಿನ ರಾಜಭವನಕ್ಕೆ ಅಧಿಕೃತ ದೂರು ಸಲ್ಲಿಸುವುದಾಗಿ ಆಮ್ ಆದ್ಮಿ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಅಗಿಲೆ ಯೋಗೇಶ್ ಎಚ್ಚರಿಸಿದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಸೋಮವಾರ ಮಾತನಾಡಿದ ಅವರು, ಸರ್ಕಾರ ಫಲಾನುಭವಿಗಳಿಗೆ ಸೌಲಭ್ಯಗಳ ಸಮರ್ಪಣಾ ಸಮಾವೇಶ ಹೆಸರಲ್ಲಿ ಹಾಸನದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಕೋಟ್ಯಾಂತರ ರೂಪಾಯಿ ವ್ಯಯ ಮಾಡಿದೆ. ಜನರ ತೆರಿಗೆ ಹಣವನ್ನು ರಾಜಕೀಯ ಪ್ರದರ್ಶನಕ್ಕಾಗಿ ದುರ್ಬಳಕೆ ಮಾಡೋದು ಹೇಗೆ ನ್ಯಾಯಸಮ್ಮತ ಎಂದು ಪ್ರಶ್ನಿಸಿದರು. ನಗರವೆಲ್ಲ ಕಟೌಟ್ಗಳಿಂದ ಅಲಂಕರಿಸಿರುವುದು ಹಣ ಯಾರ ಮನೆಯದ್ದು? ಕಾರ್ಯಕ್ರಮದ ಹಿನ್ನೆಲೆ ಹಾಸನ ನಗರದೆಲ್ಲೆಡೆ ಭಾರಿ ಗಾತ್ರದ ಕಟೌಟ್ಗಳು, ಫ್ಲೆಕ್ಸ್ ಪೋಸ್ಟರ್ಗಳು, ರಾಜಕೀಯ ನಾಯಕರ ಭಾವಚಿತ್ರಗಳು ಅಳವಡಿಸಲಾಗಿದೆ. ಈ ಕಟೌಟ್ಗಳ ಹಣ ಸರ್ಕಾರದ್ದೋ, ಅಧಿಕಾರಿಗಳದ್ದೋ ಅಥವಾ ಸಾರ್ವಜನಿಕರ ತೆರಿಗೆ ಹಣವೇ ಎಂದು ಪ್ರಶ್ನಿಸಿದರು. ಜಿಲ್ಲಾಡಳಿತ ಸರ್ಕಾರದ ಕೈಗೊಂಬೆಯಂತೆ ವರ್ತಿಸಿ ಕೋಟ್ಯಾಂತರ ರೂಪಾಯಿ ವ್ಯಯ ಮಾಡಿದೆ ಎಂದು ದೂರಿದರು. ಸಾವಿರಾರು ಬಸ್ಗಳನ್ನು ಕರೆಸಿಕೊಂಡು ಜನರನ್ನ ಕಾರ್ಯಕ್ರಮಕ್ಕೆ ತರಲಾಗಿದೆ. ಇದರ ವೆಚ್ಚ ಯಾರ ಮೇಲೆ? ಇವೆಲ್ಲದರ ಕುರಿತು ಜಿಲ್ಲಾಡಳಿತ ಮೌನವಾಗಿರುವುದನ್ನು ಅವರು ತೀವ್ರವಾಗಿ ಖಂಡಿಸಿದರು. ಹಾಸನದಲ್ಲಿ ನಡೆದ ಸರ್ಕಾರಿ ಸಮಾವೇಶ ಇಷ್ಟು ದೊಡ್ಡ ಮಟ್ಟದ ಆಡಂಬರದ ಕಾರ್ಯಕ್ರಮವಾಗಿರುವುದು ಸ್ವತಂತ್ರ ಭಾರತದ ಇತಿಹಾಸದಲ್ಲೇ ಕಂಡಿಲ್ಲ. ಸಾಮಾನ್ಯ ಸರ್ಕಾರಿ ಸಮಾರಂಭವನ್ನ ರಾಜಕೀಯ ರ್ಯಾಲಿಯಂತೆ ನಡೆಸಲಾಗಿದೆ. ಅಲ್ಲದೆ ಪರಿಸರ ಇಲಾಖೆಯ ಮಾರ್ಗಸೂಚಿಗಳನ್ನು ಉಲ್ಲಂಘಿಸಿ ನಗರದಾದ್ಯಂತ ಬ್ಯಾನರ್ಗಳನ್ನು ಅಳವಡಿಸಿರುವುದು ಕಾನೂನು ಬಾಹಿರ ಎಂದರು. ಫ್ಲೆಕ್ಸ್ ನಿಷೇಧ, ಪರಿಸರ ಮಾರ್ಗಸೂಚಿ, ಸರ್ಕಾರಿ ವೆಚ್ಚ ನಿಯಮಗಳು ಇವೆಲ್ಲವನ್ನ ಉಲ್ಲಂಘಿಸಿ ಅಧಿಕಾರಿಗಳು ತಾವೇ ನಿಯಮ ಬಾಹಿರ ಕಾರ್ಯ ನಡೆಸಿದ್ದಾರೆ ಎಂದು ಆರೋಪಿಸಿದರು. ಈ ಬಗ್ಗೆ ರಾಜ್ಯಪಾಲರಿಗೆ ಅಧಿಕೃತ ದೂರು ಸಲ್ಲಿಸುತ್ತಿದ್ದೇನೆ. ಈ ಕಾರ್ಯಕ್ರಮಕ್ಕೆ ಖರ್ಚಾದ ಪ್ರತಿಯೊಂದು ರೂಪಾಯಿ ಲೆಕ್ಕವನ್ನ ಆರ್ಟಿಐ ಮೂಲಕ ಪಡೆಯುತ್ತೇನೆ. ನಂತರ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮಕ್ಕೆ ಒತ್ತಾಯಿಸಲಿದ್ದೇನೆ ಎಂದರು. ಜನರ ಹಣದಿಂದ ವೈಭವಶಾಲಿ ಸಮಾವೇಶ ನಡೆಸಿ ರಾಜಕೀಯ ಲಾಭ ಪಡೆಯಲು ಕಾಂಗ್ರೆಸ್ ಸರ್ಕಾರ ಯತ್ನಿಸುತ್ತಿದೆ. ಸಾರ್ವಜನಿಕರು ಇದನ್ನು ಗಮನಿಸಬೇಕೆಂದು ಮನವಿ ಮಾಡಿದರು.
ಪತ್ರಿಕಾಗೋಷ್ಠಿಯಲ್ಲಿ ಆಮ್ ಆದ್ಮಿ ಪಕ್ಷದ ಜಿಲ್ಲಾಧ್ಯಕ್ಷ ಆನಂದ್, ತಾಲೂಕು ಅಧ್ಯಕ್ಷ ಮಂಜುನಾಥ್, ಕಾರ್ಯಕರ್ತೆ ಶೋಭಾ ಉಪಸ್ಥಿತರಿದ್ದರು. H C N News Hassan.
Actually flex ಹಾಕಬಾರ್ದು ಅಂತ ಹೇಳಿ ನಿಮ್ಮ ಸುಪ್ರೀಂ ಕೋರ್ಟ್ ನಿರ್ದೇಶನ ಇದೆ. ಅದರಲ್ಲೂ ನಿಮಗೆ ಗ್ರೀನ್ ಟ್ರಿಬ್ಯುನಲ್ ಅಂತ ಮಾಡಿದ್ದಾರಲ್ಲ ಸರ್, ಅವ್ರು ಹಾಕೋಕ್ಕೆ ಬಿಡಲ್ಲ, ಈ ಪ್ಲಾಸ್ಟಿಕ್ಕು ಇದೆಲ್ಲ ಇದಾಗುತ್ತೆ ಅಂತ. ಇದನ್ನು ಪ್ರಶ್ನೆ ಮಾಡ್ತಾರೆ ಯಾರಂದರೆ ಈ
ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್. ಮತ್ತೆ ನೀವು ನೀವು ಅಲ್ಲಿ ಕ್ವಶನ್ ಮಾಡ್ಬೋದಾಗ.
ಈ ಅದನ್ನೇ ನಾನಿವತ್ತು ನಾವು ಒಂದು ಫ್ಲೆಕ್ಸ್ ಹಾಕಿದ್ದು ಸರ್, ಹಿಂದೆ ಫ್ಲೆಕ್ಸ್ ಹಾಕಿದ್ದಾಗ ಈಗಿರೋ ಕಮಿಷನ್ರೆ ಕೆ ಈಗಿದಾರಲ್ಲ ಅವರೇ ಇದ್ದರು. ಆ ಪುಣ್ಯಾತ್ಮರೇ ಹೇಳಿದ್ದು ಸರ್, ಒಂದೇ ಒಂದು ದಿವಸಕ್ಕೆ ಒಂದಿನ ಮಾಡ್ಕೊಳ್ಳಿ ಸರ್, ಪ್ಲೀಸ್ ಹಾಕಬೇಡಿ ಇಷ್ಟೆಲ್ಲ ಫ್ಲೆಕ್ಸ ಅಂತ. ಅವರೇ ನನಗೆ ಒಂದು ಡೈರೆಕ್ಷನ್ ಇದೆ ಸರ್, ಗ್ರೀನ್ ಟ್ರಿಬ್ಯುನಲ್ ತಿರುಗ್ತವ್ರೆ, ನಮಗೆ ನೋಟಿಸ್ ಮಾಡ್ತಾರೆ, ನಮಗೆ ತೊಂದರೆ ಮಾಡ್ತಾರೆ ಅಂತ ಹೇಳಿದರು. ಇವತ್ತು ಕಟ್ಟಿದ್ನಿ ಸರ್, ಬೆಳಗ್ಗೆ ಫ್ಲೆಕ್ಸ್ ತೆಗ್ದು ಹಾಕಿದ್ರು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ರೈತರ ಹೋರಾಟದ ಫಲ ಜೋಳ ಖರೀದಿಗೆ ಸರ್ಕಾರ ಆದೇಶ. ಬಿಳಿ ಸುಳಿ ರೋಗಕ್ಕೆ ಪರಿಹಾರ ನೀಡಲಿ ರೈತ ಸಂಘದ ಕಣಗಾಲ್ ಮೂರ್ತಿ ಆಗ್ರಹ. ದಿನದಿಂದ ದಿನಕ್ಕೆ ಹೆಚ್ಚಳವಾಗುತ್ತಿರುವ ಕಾಫಿ ದರ, ಮಲೆನಾಡು ಭಾಗದಲ್ಲಿ ಹೆಚ್ಚುತ್ತಿರುವ ಕಾಫಿ ಕಳವು ಪ್ರಕರಣ, ಸೂಕ್ತ ಭದ್ರತೆಗಾಗಿ ಬೆಳೆಗಾರರ ಆಕ್ರೋಶ. ಗೋಗಳ್ಳರಿಗೆ ಕಾಂಗ್ರೆಸ್ ಸರ್ಕಾರದಿಂದ ಸಹಕಾರ, ದ್ವಿವಿಧಿ ನೀತಿಗೆ ವಿಶ್ವ ಹಿಂದೂ ಪರಿಷತ್ ಖಂಡನೆ. ಡಿಸೆಂಬರ್ ಒಂಬತ್ತರಂದು ನಗರದಲ್ಲಿ ಬೃಹತ್ ಪ್ರತಿಭಟನೆ, ಮಹಿಪಾಲ್ ಹೇಳಿಕೆ.
ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.